ನಮಸ್ತೆ ವೀಕ್ಷಕರೇ, ಧರ್ಮಸ್ಥಳದ ಪ್ರಕರಣದಲ್ಲಿ ಅನೇಕ ಬೆಳವಣಿಗೆಗಳು ನಡೀತಾ ಇದೆ. ಹಿಂದಿನಿಂದಲೂ ನಾವು ಹೇಳ್ತಾ ಬರ್ತಾ ಇದ್ವಿ, ಧರ್ಮಸ್ಥಳ ಪ್ರಕರಣದಲ್ಲಿ ನೋಡ್ತಾ ನೋಡ್ತಾ ಹೋದಂತೆ ಏನು ಮಾಸ್ಕ್ ಮ್ಯಾನ್ ಅನ್ನಂತ ಇದ್ದವಂಥ ವ್ಯಕ್ತಿ ಚಿನ್ನಯ್ಯ ಅನ್ನುವಂಥದ್ದು ಬಟ್ಟ ಬಯಲಾಯಿತು. ಅದಕ್ಕಿಂತ ಮೊದಲೇ ನಾವು ಹೇಳ್ತಾ ಬರ್ತಿದ್ವಿ, ಡೇ 1 ಇಂದ ನಾವು ಹೇಳ್ತಾ ಬರ್ತಾ ಇದ್ವಿ, ಇದು ಒಂದು ವ್ಯವಸ್ಥಿತ ಷಡ್ಯಂತ್ರ, ಇದೊಂದು ವ್ಯವಸ್ಥಿತ ಬುರುಡೆ ಪ್ರಕರಣ, ಇದು ಬುರುಡೆ ಬುರುಡೆ ಅನ್ನೋದನ್ನ ನಾವು ಹೇಳ್ತಾ ಇದ್ವಿ. ಬುರುಡೆಯನ್ನಿಟ್ಟುಕೊಂಡು ಬುರುಡೆ ಬಿಡ್ತಾರೆ ಅನ್ನೋದನ್ನ ನಾವು ಹೇಳ್ತಾ ಇದ್ವಿ. ಆದ್ರೆ ಸಾಕಷ್ಟು ಮಂದಿಗೆ ಗೊಂದಲಗಳಿದ್ವು. ಬಹುಶಃ ಇವತ್ತು ಕೋರ್ಟ್ ಹಾಲ್ ನಂಬರ್ 14ರಲ್ಲಿ ಆನರೇಬಲ್ ಜಸ್ಟಿಸ್ ನಾಗಪ್ರಸನ್ನ ಅವರ ಮುಂದೆ ನಡೆದಂಥ ವಾದ ವಿವಾದಗಳನ್ನ ನೋಡಿದ್ರೆ ಬಹುತೇಕ ನಾವು ಏನು ಮಾತಾಡ್ತಾ ಇದ್ವಿ ಆ ಎಲ್ಲ ಪಾಯಿಂಟ್ಗಳಿಗೆ ಇವತ್ತೊಂದು ಪುಷ್ಟಿ ನೀಡುವಂತ ಒಂದು ಪ್ರೊಸೀಡಿಂಗ್ಸ್ ಇವತ್ತು ನಡೆಯುತ್ತದೆ. ಇವತ್ತು ಏನು ಕೋರ್ಟ್ ಹಾಲ್ ನಂಬರ್ 14ರಲ್ಲಿ ಏನು ಇವತ್ತು ಪುರಂದರಗೌಡ ಮತ್ತು ಇತರರು ಏನು ಚಿನ್ನಯ್ಯ ಏನು ಕಂಪ್ಲೇನೆಂಟ್ ಇದ್ದಾನೆ, ಆತ ನಮಗೆ ತೋರಿಸಿದ್ದಾನೆ ಅನ್ನುವಂಥ ಏನು ಒಂದು ಬೇಸನ್ನ ಇಟ್ಟುಕೊಂಡು ಏನು ಹೈಕೋರ್ಟ್ಗೆ ಇವತ್ತು ಮೊರೆ ಹೋಗಿದ್ರು. ಮಾತ್ರ ಅಲ್ಲ, ತಾವು ಕೂಡ ಒಂದಷ್ಟು ಜಾಗಗಳನ್ನ ತೋರಿಸ್ತೇವೆ, ಆ ಜಾಗಗಳಲ್ಲಿ ಏನು ಉತ್ಖನನವನ್ನ ಮಾಡಬೇಕು ಅಂತ ಏನು ಹೈಕೋರ್ಟ್ನ ಮೊರೆ ಹೋಗಿದ್ರು. ಇನ್ನೊಂದು ಕಡೆ ವಿಠಲಗೌಡನ ನಾಟಕ ಕೂಡ ನಡೀತಾ ಇರುವಂತ ಈ ಹೊತ್ತಿನಲ್ಲಿ ಹೈಕೋರ್ಟ್ ಒಂದು ರೀತಿಯಲ್ಲಿ ಮಹತ್ವದ ಆರ್ಗ್ಯುಮೆಂಟ್ ಹೈಕೋರ್ಟ್ನಲ್ಲಿ ನಡೆಯಿತು. ಇಷ್ಟು ದಿವಸ SITಯ ಯಾವುದೇ ಅಧಿಕೃತ ಹೇಳಿಕೆ ಯಾವುದೇ ಮಾಧ್ಯಮಗಳಿಗೆ ಲಭ್ಯವಾಗಿರಲಿಲ್ಲ ಅಥವಾ ಯಾವುದೇ ವ್ಯಕ್ತಿಗಳಿಗೆ ಲಭ್ಯ ಆಗಿರಲಿಲ್ಲ. ಆದರೆ ಪ್ರತಿಯೊಬ್ಬರು ಕೂಡ ಅಧಿಕೃತ ಮಾಹಿತಿ, ಮೂಲಗಳ ಮಾಹಿತಿ ಇನ್ನೊಂದು ಅಂತ ಹೇಳಿ ಕಥೆಯನ್ನ ಹೇಳ್ತಾ ಇದ್ರು. ಬಹುಶಃ ಇವತ್ತು SIT ಪರ ವಕೀಲರೇ ಆ ಏನು ಸುಳ್ಳುಗಳ ಪರದೆ ಏನಿತ್ತು ಅದನ್ನ ರಿವೀಲ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಬುರುಡೆ ಬಿಟ್ಟಿದ್ದಾರೆ ಚಿನ್ನಯ್ಯ, ಚಿನ್ನಯ್ಯ ಸುಳ್ಳು ಹೇಳಿದ್ದಾರೆ ಬಿಫೋರ್ the court ಅನ್ನುವುದನ್ನ ಅಧಿಕೃತವಾಗಿ ಏನು SIT ಪರ ವಕೀಲರು ಇವತ್ತು ಹೈಕೋರ್ಟ್ನಲ್ಲಿ ಹೇಳಿರುವಂತ ಮಾತಿದು. ಇವತ್ತು ಹೈಕೋರ್ಟ್ನಲ್ಲಿ ಒಂದು ರೀತಿಯಲ್ಲಿ ಸತ್ಯದ ಚರ್ಚೆಗಳು ನಡೆಯಿತು. ಬಹುಶಃ ನಾಗಪ್ರಸನ್ನ ಅವರು ಕೂಡ ಒಂದು ಕ್ರಾಸ್ ಕ್ವಶನ್ ಅನ್ನ ಮಾಡ್ತಾರೆ. ಆ ಕ್ರಾಸ್ ಕ್ವಶನ್ ಅನ್ನು ಮಾಡಿದಂತ ಸಂದರ್ಭದಲ್ಲಿ ತುಂಬಾ ಸೀನಿಯರ್ ಅಡ್ವೊಕೇಟ್ ಖೋಸ್ಲಾ ಅವರಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ. ಅವ್ರೇನ್ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ನಾನು ದಾಖಲಾತಿಗಳು ನನ್ನ ಹತ್ರ ಇವೆ, ನಾನು ಸಬ್ಮಿಟ್ ಮಾಡ್ತೇನೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರಿಗೆ ಇವತ್ತು ಅರ್ಜೆಂಟ್ ಆಗಿ ನೆಕ್ಸ್ಟ್ ಮುಂದಿನ ಡೇಟಿಗೆ ಹೋಗಿರುವಂತದ್ದು. ಎಸ್, ಈ ಪ್ರಕರಣದ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ಇಡೀ ಹೋರಾಟದ ಮುಂಚೂಣಿಯನ್ನು ತೆಗೆದುಕೊಂಡಿರ್ತಕ್ಕಂಥ ವಸಂತ ಗಿಳಿಯಾರ್ ಅವರಿದ್ದಾರೆ. ವಸಂತ ಗಿಳಿಯಾರ್ ಅವರೇ, ನಮಸ್ತೆ.
ನಮಸ್ಕಾರ.
ಇವತ್ತು ಕೋರ್ಟ್ ಹಾಲ್ ನಂಬರ್ 14ರಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಅವರ ಮುಂದೆ ನಡೆದಂತ ಪ್ರೊಸೀಡಿಂಗ್ಸ್ ಅನ್ನ ತಾವು ಗಮನಿಸಿದ್ದೀರಿ ಅನ್ಕೊಳ್ತೇನೆ ನಾನು.
ಗಮನಿಸಿದ್ದೀನಿ, ಆದ್ರೆ ನಿಮ್ಮ ಒಂದು ಸ್ಟೇಟ್ಮೆಂಟ್ ಗೆ ನಂದು ಆಕ್ಷೇಪ ಇದೆ.
ಓಕೆ,
ಇಡೀ ಹೋರಾಟದ ಮುಂಚೂಣಿ ಏನಿಲ್ಲ, ಯಾಕಂದ್ರೆ ನಾವೆಲ್ಲರೂ ಒಟ್ಟಿಗೆ ಇದ್ದವರು. ಸ್ಪೆಷಲಿ ಹೇಳ್ಬೇಕಂದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ನಮ್ಮ ರಾಕೇಶ್ ಶೆಟ್ರು ಇದನ್ನ ಲೀಡ್ ಮಾಡಿದ್ದು ಸ್ಟಾರ್ಟಿಂಗ್ ಅಲ್ಲಿ.
ಶೋರ್ ಶೋರ್ ಶೋರ್, ಖಂಡಿತ.
ನೀವು ಮಾಡಿದಿರಿ, ಜಿತೇಂದ್ರ, ಎಲ್ರು ಮಾಡಿದ್ದಾರೆ, ತುಂಬಾ ಜನ ಈ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ್ದಾರೆ. ಬಿಡಿ, ಆ ಸಬ್ಜೆಕ್ಟ್ ಹೋಗೋದ್ ಬೇಡ. ಇವತ್ತಿನ ಸಬ್ಜೆಕ್ಟ್ ನೀವು ಕೇಳಿದ ಪ್ರಶ್ನೆಗೆ ಶ್ಯಾಮ್ ಸರ್, ಬಹಳ ಸಂಕಟ ಮತ್ತು ಬಹಳ ನನಗೆ ಅಂದ್ರೆ ಇದು ಎಂತ ಒಂದು ಪರಿಸ್ಥಿತಿ, ಜನ ದಂಗೆ ಏಳುವಂತಹ ಪರಿಸ್ಥಿತಿ ಇವತ್ತು. ಚಿನ್ನಯ್ಯ ಹೇಳಿದ್ದೆಲ್ಲವೂ ಸುಳ್ಳು ಅಂತ ಹೇಳಿದೆ ಕೋರ್ಟಲ್ಲೇ SIT ಅವರು ಹೇಳಿದ್ದಾರೆ.
ಹೌದು, ಇಷ್ಟು ದಿವಸ ಯಾರು SIT ಮೂಲಗಳ ಮಾಹಿತಿ, SIT ಇಂದ ಅಲ್ಲಿಂದ ಮಾಹಿತಿ, ಇಲ್ಲಿಂದ ಮಾಹಿತಿ ಹೇಳ್ತಿದ್ರು.
ಬರೀ ಮೂಲಗಳ ಮಾಹಿತಿ, ಕುಡ್ಲ ಗಾಂಪನ ಮಾಹಿತಿ ಬಿಟ್ರೆ ಏನು ಮಾಹಿತಿ ಅಂದ್ರೆ ಮೀಡಿಯಾದಲ್ಲಿ ಬರ್ತಾ ಇತ್ತು, ಅದಕ್ಕೆ ಅಧಿಕೃತತೆಯ ಸೀಲ್ ಇರ್ಲಿಲ್ಲ.
ಇವತ್ತು ಅಧಿಕೃತ ಮಾಹಿತಿ SIT ಇದು.
ಇವತ್ತು ಅಧಿಕೃತತೆಯ ಸೀಲ್ ಇದೆ. ಇವತ್ತು SIT ಬಹಳ ಸ್ಪಷ್ಟವಾಗಿ ಕೋರ್ಟ್ ನಲ್ಲಿ SIT ಯ ವಕೀಲರು ಹೇಳಿದ್ದಾರೆ ಎಲ್ಲವೂ ಸುಳ್ಳು, ವಿಠಲ ತಂದಿರುವ ಬುರುಡೆ ಕೂಡ ಅದು ಗಂಡಸಿನದ್ದು ಅಂತ ಹೇಳಿ.
ವಕೀಲ್.
ಹಾಗಿದ್ರೆ ಏನ್ ಮಾಡ್ಬೇಕು ಹೇಳಿ ಇವರಿಗೆ?
ಎಸ್, ಖಂಡಿತ.
ಇವರಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಅಂತ ಕೇಳೋದ್ ನಾನು. ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ ಗುರಿಯಾಗಿಸ್ಕೊಂಡು ದಿನೇ ದಿನೇ ಈ ರೀತಿ ಷಡ್ಯಂತ್ರವನ್ನ ಮಾಡ್ತಾರಲ್ಲ, ಇವ್ರಿಗೆ ಯಾವ್ದ್ರಲ್ಲಿ ಹೊಡಿಬೇಕು
ಅಲ್ಲ, ಇವತ್ತು ಅರ್ಜಿದಾರರ ಪರ ಇದ್ದಂತ ವಕೀಲರು ಹೇಳ್ತಾರೆ, ಖೋಸ್ಲಾ ಅವರು ತುಂಬಾ ಸೀನಿಯರ್ ಅಡ್ವೊಕೇಟ್, ಇನ್ನೂ ಡಾಕ್ಯುಮೆಂಟ್ ಇದೆ ನಮ್ಮ ಹತ್ರ, ನಾವು ಕೊಡ್ತೇವೆ ಅಂತ ಹೇಳಿ ಇವತ್ತು ಕೇಸ್ ಅರ್ಜನ್ ಆಗತ್ತೆ.
ನೋಡಿ. ಅವ್ರ ಹತ್ರ ಯಾವ ಈಗ 5 ಲಕ್ಷ ರೂಪಾಯಿ ಫೀಸ್ ಅನ್ನ ಕೊಡುವಂತಹ ವಕೀಲರನ್ನ ನೇಮಕ ಮಾಡ್ಕೊಂಡು ಇವ್ರು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಯಾರು ದುಡ್ಡು ಕೊಡ್ತಾ ಇದ್ದಾರೆ ನೋಡಿ. ಇಂಟರ್ನ್ಯಾಷನಲ್ ಲೆವೆಲ್ ನ ಲೆಫ್ಟಿಸ್ಟ್ ಗಳನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಕರ್ಕೊಂಡು ಬಂದು ಪ್ರತಿಭಟನೆ ಮಾಡಿಸ್ತಾರೆ. ಸೌಜನ್ಯ ಅನ್ನೋದು ಮುಗಿದು ಹೋದ ಅಧ್ಯಾಯ.
ಓಕೆ.
ಸೌಜನ್ಯಳಿಗೆ ನ್ಯಾಯ ಸಿಗಬೇಕಾದದ್ದು ಕೋರ್ಟಿನ ಮೆಟ್ಟಿಲಲ್ಲಿ, ಬೀದಿ ಹೋರಾಟದಲ್ಲಿ ಅಲ್ಲ. ಸುಮ್ಮನೆ ಆ ಎಮೋಷನ್ ಅನ್ನು ತಗೊಂಡು ಬಂದು ಜನರನ್ನ ಒಂದು ಭ್ರಮೆಗೆ ದೂಡ್ತಾ ಇದ್ದಾರೆ.
ಓಕೆ,
ಸೌಜನ್ಯ ಅದು ಮುಗಿದು ಹೋದಂತ ಸಬ್ಜೆಕ್ಟ್. ಈಗ ಇವರು ಅನನ್ಯ ಭಟ್ ಅಂತೇಳಿ ಒಂದು ಸುಳ್ಳು ಪ್ರಕರಣವನ್ನ ಕಟ್ಟಿ 59 ವರ್ಷದ ಹೆಂಗಸು ಇಡೀ ಧಾರ್ಮಿಕ ಕ್ಷೇತ್ರದ ಮೇಲೆ, ಇಡೀ ಕರಾವಳಿ ಅದು ಇಡೀ ಪ್ರಪಂಚದ ಜನರ ಮೇಲೆ ಒಂದು ಭಾವನಾತ್ಮಕವಾಗಿ ಆಟ ಆಡಿದ್ಲಲ್ಲ, ಅದಕ್ಕೆ ಏನ್ ಹೇಳ್ತೀರಿ?
ಅದು ಕೂಡ ಪ್ರಸ್ತಾಪ ಆಯ್ತು ಇವತ್ತು ಕೋರ್ಟ್ ಅಲ್ಲಿ.
ಎಲ್ಲವೂ ಕೂಡ ಸುಳ್ಳು ಸರ್, ಎಲ್ಲವೂ ಕೂಡ. ಚಿನ್ನಯ್ಯ ಸುಳ್ಳು, ಸುಜಾತ ಭಟ್ ಸುಳ್ಳು, ಅನನ್ಯ ಭಟ್ ಸುಳ್ಳು, ವಿಠಲ ಸುಳ್ಳು, ಬುರುಡೆ ಸುಳ್ಳು, ಅಗಿಯೋದು ಸುಳ್ಳು, ಮತ್ತಾಗಿಬೇಕಂತ ಹೇಳ್ತಾರೆ. ಎಲ್ಲಿ ಧರ್ಮಸ್ಥಳದ ಗರ್ಭಗುಡಿನಾಗಿಬೇಕಾ ಇವ್ರಿಗೆ? ಏನ್ ಯಾರು ಹೇಳೋರ್ ಕೇಳೋರ್ ಇಲ್ವಾ ಇದ್ರಲ್ಲಿ, ಈ ವ್ಯವಸ್ಥೆಯಲ್ಲಿ? ಜನ ಇನ್ನು ಬೀದಿಗಿಳಿದು ಹೊಡಿತಾರೆ ಇವರಿಗೆ. ಶ್ಯಾಮ್ ಭಟ್ರ ನಿಮ್ ಚಾನಲ್ ಅಲ್ಲಿ ಹಿಂದೊಮ್ಮೆ ಇದೇ ರೀತಿ ಹೇಳಿಕೆ ಕೊಟ್ಟಿದ್ದಕ್ಕೆ ಆಕ್ಷೇಪ ಹಾಕಿದ್ದಾರೆ. ಆದ್ರೆ ಜನರ ಸಹನೆಯ ಕಟ್ಟೆ ಹೊಡಿತಾ ಇದೆ.
ಓಕೆ
ಬೀದಿಗಿಳಿದು ಸಿಕ್ ಸಿಕ್ಕಲ್ಲಿ ಹೊಡಿತಾರೆ ಇವ್ರಿಗೆ ಇನ್ನು ಇದನ್ನ ಮಾಡಿದ್ರೆ.
ಓಕೆ, ಅಂದ್ರೆ ಇದು ವ್ಯವಸ್ಥಿತ ಷಡ್ಯಂತ್ರ ಅಂತ ಹೇಳುವಂತದ್ದು ಇವತ್ತು ಬಯಲಾಗಿದೆ ಅಂತ ಹೇಳ್ತೀರಿ ತಾವು.
ಸರ್, ವ್ಯವಸ್ಥಿತವಾದ ಷಡ್ಯಂತ್ರ ಎನ್ನುವುದಕ್ಕೆ ಇವತ್ತು ಹೈಕೋರ್ಟಿನಲ್ಲಿ ಅಧಿಕೃತವಾದ ಮುದ್ರೆ ಬಿದ್ದಿದೆ, ಅಧಿಕೃತವಾದ ಮುದ್ರೆ ಬಿದ್ದಿದೆ.
ಓಕೆ, ಈಗ what next ಗಿಳಿಯಾರ್ರೆ, what next? ಈಗ ನಮ್ಮ ಲೀಗಲ್ ಹೋರಾಟ ಏನು?
SIT ಕೊಡುವಂತ ಏನು ತೀರ್ಪು, ಅದು ಡೆವಲಪ್ ಮಾಡುವಂತ ಚಾರ್ಜ್ ಶೀಟಿನ ಮೇಲೆ ನಮ್ಮೆಲ್ಲರ ಗಮನ ಇದೆ. SIT ಯಲ್ಲಿ ಇರುವಂತ ಅಧಿಕಾರಿಗಳ ಮೇಲೆ ನಮ್ಗೆ ವಿಶ್ವಾಸ ಇದೆ, ಭರವಸೆ ಇದೆ.
ಓಕೆ
SIT ಬಹಳ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇಲ್ಲಿ ಯಾವುದೇ ರಾಜಕೀಯವಾದಂತ ವಿಚಾರಗಳಿಗೆ ಇಲ್ಲಿ ಯಾರೂ ಕೂಡ ಅವಕಾಶಗಳನ್ನು ಕೊಡಬಾರ್ದು.
ಈಗ ಬಿಜೆಪಿಯ ಹೋರಾಟ ಅದು ಬಿಜೆಪಿಯದ್ದು, ಕಾಂಗ್ರೆಸ್ನ ಏನು ಆಕ್ಷೇಪ ಕಾಂಗ್ರೆಸ್ನದ್ದು, ಕಾಂಗ್ರೆಸ್ನ ಪಕ್ಷದ ಪ್ರಿಯಾಂಕ ಖರ್ಗೆ ಅವರು ಹೇಳುವಂತದ್ದು ಅವರು ವೈಯಕ್ತಿಕವಾದ ಹೇಳಿಕೆಗಳು. SIT ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಕೂಡ SIT ಬಹಳ ಪಾರದರ್ಶಕವಾಗಿ ತನಿಖೆ ಮಾಡ್ತದೆ. ಧರ್ಮಸ್ಥಳದ ಮೇಲೆ ಬಂದಂತಹ ಏನು ಆ ಮಸಿ ಎರಚುವ ಪ್ರಯತ್ನಕ್ಕೆ ನಾವು SIT ಅನ್ನ ರಚನೆ ಮಾಡಿದ್ವಿ, ಅದರಿಂದ ಎಲ್ಲವೂ ಕೂಡ ಸರಿ ಆಗ್ತದೆ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ. ಖುದ್ದಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಇದು ಷಡ್ಯಂತ್ರ ಅಂತ ಹೇಳಿದ್ದಾರೆ. ಹಾಗಾಗಿ SIT ಕೊಡುವ ತೀರ್ಪಿನ ಮೇಲೆ ನನಗಂತೂ ವೈಯಕ್ತಿಕವಾಗಿ ವಿಶ್ವಾಸ ಇದೆ. ಖಂಡಿತ ಇವರು ಎಲ್ಲರದ್ದು ಬಣ್ಣ ಬಯಲಾಗತ್ತೆ, ಸತ್ಯ ಅನಾವರಣ ಆಗತ್ತೆ, ಸತ್ಯ ಏನು ಅನ್ನೋದು ಜಗಜ್ಜಾಹೀರಾಗತ್ತೆ. ಆ ದಿನಗಳಿಗೋಸ್ಕರ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ನನ್ನ ಅನಿಸಿಕೆ ಅಥವಾ ನನ್ನ ಹೇಳಿಕೆ ಬಹಳ ಸ್ಪಷ್ಟ ಇದೆ. ವಿಜಯದಶಮಿ ಮಹಿಷಮರ್ದನ ಆದಂತ ದಿನ ಅದು ವಿಜಯದಶಮಿ. ರಾಮ ದಿಗ್ವಿಜಯವನ್ನ ಸಾಧಿಸಿ ರಾವಣನನ್ನ ಅಂತ್ಯ ಮಾಡಿದಂತ ದಿವಸ ವಿಜಯದಶಮಿ. ವಿಜಯದಶಮಿಗೆ ಬಹಳ ದೊಡ್ಡ ಮಹತ್ವ ಇದೆ ನಮ್ಮಲ್ಲಿ. ವಿಜಯದಶಮಿಯ ಒಳಗಡೆ ಮಹಿಷಮರ್ದನ ಆಗಿಯೇ ಆಗ್ತದೆ.
ಓಕೆ, ಎಸ್ ವಸಂತ ಗಿಳಿಯಾರ್ರೆ, ಧನ್ಯವಾದಗಳು.
Thank you, thank you.
S, ಇದಿಷ್ಟು ವಸಂತ ಗಿಳಿಯಾರ್ ಅವರ ಮಾತುಗಳಾದ್ರೆ, ಇನ್ನು ಈ ಪ್ರಕರಣವನ್ನ ನೋಡ್ತಾ ಹೋದ್ರೆ ಈ ಪ್ರಕರಣದಲ್ಲಿ ಮೊದಲಿನಿಂದಲೂ ಒಂದೊಂದು ಹೊಸ ಪ್ರಹಸನಗಳು ನಡೀತಾ ಇದ್ವು, ಒಂದೊಂದು ಹೊಸ ಹೊಸ ಸಂಗತಿಗಳನ್ನ ತೆಗೆದುಕೊಂಡು ಬಂದು ಚರ್ಚೆಯನ್ನ ಮಾಡಲಾಗ್ತಾ ಇತ್ತು. ಮಾತ್ರ ಅಲ್ಲ, media sensation, social media trend ಈ ತರದಲ್ಲಿ ಕ್ರಿಯೇಟ್ ಮಾಡಲಾಗ್ತಾ ಇತ್ತು. ಬಹುತೇಕ ಇವತ್ತು ಒಂದು ರೀತಿಯಲ್ಲಿ ಯಾರ್ಯಾರು ಈ ತರ ಮಾಡ್ತಿದ್ರು ಆ ಎಲ್ಲರಿಗೂ ಒಂದು ರೀತಿಯಲ್ಲಿ ಇವತ್ತು ದೊಡ್ಡ ರೀತಿಯ ಒಂದು ಉತ್ತರ ಇವತ್ತು ಹೈಕೋರ್ಟ್ ನಲ್ಲಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ SIT ಅಧಿಕೃತವಾಗಿ ಹೈಕೋರ್ಟ್ ನಲ್ಲಿ ಹೇಳುತ್ತೆ, ಪ್ರತಿಯೊಂದು ಸುಳ್ಳು, ವ್ಯವಸ್ಥಿತವಾದಂತ ಷಡ್ಯಂತ್ರ ಅನ್ನುವುದಕ್ಕೆ ಅಥವಾ ಧರ್ಮಸ್ಥಳದ ಮೇಲೆ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಮೇಲೆ, ಹೆಗ್ಗಡೆಯವರ ಕುಟುಂಬದ ಮೇಲೆ, ಹರ್ಷೇಂದ್ರ ಕುಮಾರ್ ಅವರ ಮೇಲೆ ವ್ಯವಸ್ಥಿತವಾಗಿ ಪಿತೂರಿಯನ್ನ ನಡೆಸಿ ಕ್ಷೇತ್ರಕ್ಕೆ ಅಪಚಾರವನ್ನ ಎಸಗಲು ಪ್ರಯತ್ನವನ್ನ ನಡೆದಿದೆ ಅನ್ನುವಂಥ ಕೂಗು ಏನು ಹೋರಾಟಗಾರರು ಯಾರು ಧರ್ಮಸ್ಥಳದ ಕ್ಷೇತ್ರದ ಪರ ಇರುವವರು ಏನು ಹೇಳ್ತಾ ಇದ್ರು ಅಥವಾ ಯಾರು ದೇವಸ್ಥಾನವನ್ನ ಟಾರ್ಗೆಟ್ ಮಾಡ್ತಾ ಇದ್ರು ಅಂತ ವ್ಯಕ್ತಿಗಳು ಹೇಳ್ತಾ ಇದ್ರು, ಎಲ್ಲವನ್ನು ಕೂಡ ಇವತ್ತು ಒಂದು ರೀತಿಯಲ್ಲಿ ಅದಕ್ಕೆ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗುವ ಹಂತದಲ್ಲಿದೆ ಅನ್ನುವಂತಾನೆ ಹೇಳ್ಬೋದು. ಯಾಕೆಂದ್ರೆ ಹೈಕೋರ್ಟಿಗೆ ಹೋದಂತ ಬಹುಶಃ ಪುರಂದರ ಗೌಡ ಮತ್ತು ತಂಡ, ಆ ವ್ಯಕ್ತಿಗಳೇನಿದ್ದಾರೆ ಆ ವ್ಯಕ್ತಿಗಳಿಂದಾಗಿ ಇವತ್ತು ಆ SITಯ ಅಧಿಕೃತ ಹೇಳಿಕೆ ಇವತ್ತು ಸಮಾಜದ ಮುಂದಿದೆ. ಇವತ್ತು ಅನೇಕ ಮಂದಿ, ನಾನು ಯಾರ್ಯಾರು ಅಂತ ಹೇಳೋದಿಲ್ಲ, ಅನೇಕ ಮಂದಿ ಹೇಳ್ತಿದ್ರು ನಮಗೆ SIT ಮೂಲಗಳ ಮಾಹಿತಿ, SIT ಯಾವ ಮೂಲ ಅಂತ ಹೇಳಿ. ಬಹುಶಃ ನೆನಪು ಮಾಡ್ಕೊಳ್ತೇನೆ ನಾನು, ಕಿರಿಕೀರ್ತಿ ಅಂಡ್ ಟೀಮ್ ಅವರು SITಗೆ ಒಂದು ದೂರನ್ನ ಕೊಡ್ತಾರೆ, ಯಾವ ಮೂಲ ಅಂತ ತಿಳಿಸಿ ನಮಗೂ ಮಾಹಿತಿ ಕೊಡಿ ಅಂತ. ಬಹುಶಃ ಇವತ್ತು ಕೋರ್ಟಿಗೆ SIT ಮಾಹಿತಿಯನ್ನ ಕೊಟ್ಟಿದೆ. ಹಾನರೇಬಲ್ ಜಸ್ಟಿಸ್ ನಾಗಪ್ರಸನ್ನ ಅವರ ಮುಂದೆ ಕೋರ್ಟ್ ಹಾಲ್ ನಂಬರ್ 14ರಲ್ಲಿ ಇವತ್ತು ಧರ್ಮಸ್ಥಳದ ಮಂಜುನಾಥನ ವ್ಯವಸ್ಥಿತವಾಗಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮೇಲೆ ಏನು ಇವರು ಆರೋಪಗಳನ್ನ ಮಾಡ್ತಾ, ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ತಾ, ಇವತ್ತು ಏನು ಟಾರ್ಗೆಟ್ ಧರ್ಮಸ್ಥಳ ಅನ್ನುವ ರೀತಿಯಲ್ಲಿ ಇವತ್ತೇನು ಕೆಲಸ ಮಾಡಿದ್ರು, ಬುರುಡೆಯನ್ನ ಬಿಟ್ರು. ಆ ಬುರುಡೆ ಎಲ್ಲವೂ ಕೂಡ ಇವತ್ತು ಬಠ ಬಯಲಾಗುವಂತ ಸ್ಥಿತಿಗೆ ಇವತ್ತು ಬಂದಿದೆ ಅಂತಾನೆ ಹೇಳ್ಬೋದು. ಎಸ್, ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಕರಾವಳಿಯ ಒಬ್ಬ ಶ್ರೇಷ್ಠ ಪತ್ರಕರ್ತ ಅಂತಾನೆ ಹೇಳ್ಬೋದು. ಅನೇಕ ಏನು ಸತ್ಯದ ಪರ ಅಥವಾ ಒಬ್ಬ ಪತ್ರಕರ್ತ ಹೇಗಿರಬೇಕು ಅಂತ ಕೇಳಿದ್ರೆ ಆತ ಸತ್ಯದ ಪರ ಇರಬೇಕಂತೆ. ಸತ್ಯದ ಪರ ಇರುವುದಕ್ಕೆ ಪತ್ರಕರ್ತರನ್ನ ಅಪ್ರಿಶಿಯೇಟ್ ಮಾಡಬಾರ್ದಂತೆ, ಯಾಕೆಂದ್ರೆ ಪತ್ರಕರ್ತ ಇರಬೇಕಾದ್ದೇ ಹಾಗೆ ಅಂತೆ. ಅಂತ ಪತ್ರಕರ್ತರಾಗಿರ್ತಕ್ಕಂಥ ಹಿರಿಯ ಪತ್ರಕರ್ತ ಜಿತೇಂದ್ರ ಕುಂದೇಶ್ವರ ಅವರು ಜಾಯಿನ್ ಆಗ್ತಾ ಇದ್ದಾರೆ. ಕುಂದೇಶ್ವರೇ, ನಮಸ್ಕಾರ.
ನಮಸ್ಕಾರ ಶ್ಯಾಮ್ ಸುದರ್ಶನ್ ಅವರೇ.
ಬಹುಶಃ ಸತ್ಯಮೇವ ಜಯತೆ ಅನ್ನುವಂತ ಮಾತು ಇವತ್ತು ಸಾಬೀತಾಗಿದೆ ಅಂತ ನಾನು ಅನ್ಕೊಳ್ತೇನೆ.
ನನ್ನ ಮನಸ್ಸಿಗೆ ನಾನು ಕೋರ್ಟ್ ಕಲಾಪವನ್ನ ವೀಕ್ಷಿಸಿದಾಗ SIT ತನಿಖೆಯ ವಿವರವನ್ನ ಆ ವಕೀಲರು ಹೇಳುವಾಗ ಇಷ್ಟವರೆಗೆ ಮಾಡಿದ ಕೆಲಸ ಸಾರ್ಥಕ ಅನ್ನಿಸಿತು. ಕನ್ನಡ ಸುದ್ದಿವಾಹಿನಿಗಳು 99% ಈ ತನಿಖೆ ವಿಚಾರವನ್ನು ಹೇಳಿರುವುದು ಸತ್ಯ ಎನ್ನುವಂತ ನೆಮ್ಮದಿ ನನಗೆ ಕಾಣ್ತಾ ಇದೆ.
ಓಕೆ.
ಶ್ಯಾಮ್, ನೀವು ತುಂಬಾ ಹೋರಾಟ ಮಾಡಿದಿರಿ, ನಾವು ಹೋರಾಟ ಮಾಡಿದ್ದೇವೆ, ತುಂಬಾ ಜನ ಪತ್ರಕರ್ತರು ಹೋರಾಟ ಮಾಡಿದ್ದಾರೆ, ತುಂಬಾ ಜನ ಸಾಮಾಜಿಕ ಕಾರ್ಯಕರ್ತರು ಈ ಸತ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. SIT ಅವರು ತುಂಬಾ ತನಿಖೆ ಕರೆಕ್ಟ್ ಆಗಿ ಮಾಡಿದ್ದಾರೆ ಎನ್ನುವಂತ ನೆಮ್ಮದಿ. ಹಬ್ಬ ನಿಜವಾಗ್ಲೂ ಗ್ರೇಟ್ ಶ್ಯಾಮ್. ಇದೊಂದು ಸಂಭ್ರಮ, ಸತ್ಯವನ್ನ ಗೆಲುವನ್ನ ಸಂಭ್ರಮಿಸುವಂತ ವಿಚಾರ.
ಓಕೆ, ಈಗ ಈ ವ್ಯವಸ್ಥಿತವಾಗಿ ಬಂದ್ರೆ ಪ್ರತಿಯೊಂದು ಕೂಡ ಒಂದೇ ಒಂದು ಅಂಶ ಅಂಶವಾಗಿ ಇವತ್ತು ಬಯಲಾಗಿದೆ. ಆ ಚಿನ್ನಯ್ಯ ಹೇಳಿದ್ದು ಸಂಪೂರ್ಣ ಸುಳ್ಳು, ಆತ ಹೇಳುವಂತ ಎಲ್ಲಾ ವಿಷಯಗಳು ಸುಳ್ಳು ಅನ್ನುವುದನ್ನ ಇವತ್ತು SIT ವಕೀಲರು ಕೋರ್ಟಿನ ಮುಂದೆ ಹೇಳ್ತಾರೆ. ಅದಾದ ನಂತರ ಅನನ್ಯ ಭಟ್ ಪ್ರಕರಣ ಕೂಡ ಉಲ್ಲೇಖ ಆಗತ್ತೆ. ಸುಜಾತ ಭಟ್ ಅನ್ನುವಂಥ ಲೇಡಿ ಹೇಳಿದ್ದು ಸುಳ್ಳು ಅನ್ನೋದನ್ನು ಕೂಡ SIT ವಕೀಲರು ಇವತ್ತು ಕೋರ್ಟ್ ಮುಂದೆ ಹೇಳ್ತಾರೆ. ಅದಾದ ನಂತರ ಇವತ್ತು ಯಾವ ಗ್ರೌಂಡ್ ಮೇಲೆ ಇವತ್ತು ಹೈಕೋರ್ಟ್ಗೆ ಪುರಂದರಗೌಡ ಅಂಡ್ ಟೀಮ್ ಅಥವಾ ಪುರಂದರಗೌಡ ಅಂಡ್ ಬುರುಡೆ ಕಂಪನಿ ಹೋಗಿದೆಯೋ ಆ ಬುರುಡೆ ಕಂಪನಿ ಇವತ್ತು ಬುರುಡೆ ಆಧಾರದಲ್ಲಿ ಯಾವ ಬುರುಡೆಯನ್ನ ಹೇಳ್ತಾ ಇದ್ರು ಆ ಬುರುಡೆಯನ್ನ ಚಿನ್ನಯ್ಯ ತೆಗೆದಿಲ್ಲ, ಯಾರೋ ಒಂದಷ್ಟು ಮಂದಿ ವ್ಯಕ್ತಿಗಳು ಕೊಟ್ಟಿದ್ರು ಅನ್ನೋದನ್ನು ಕೂಡ SIT ಹೇಳುತ್ತೆ. ಮಾತ್ರ ಅಲ್ಲ, ಆ SIT ಯಾವ ಬುರುಡೆಯನ್ನ ಹೇಳಿತ್ತೋ ಆ ಬುರುಡೆ ವಿಠಲಗೌಡ ಕೊಟ್ಟಿದ್ದ, ವಿಠಲಗೌಡ ಕೊಟ್ಟಂತ ಬುರುಡೆ ಮಹಿಳೆಯ ಬುರುಡೆ ಅಲ್ಲ, ಅದು ಪುರುಷನ ಬುರುಡೆ ಅನ್ನೋದನ್ನು ಕೂಡ SIT ವಕೀಲರು ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.
ನಾವು ಸುಲಭದಲ್ಲಿ ಹೇಳುವುದಾದ್ರೆ, ಮುಖ್ಯವಾಹಿನಿಗಳು ಇದುವರೆಗೆ ಯಾವ ರೀತಿ ಸುದ್ದಿಗಳನ್ನ ಬಿತ್ತರಿಸುತ್ತಾ ಬಂದುವೋ, ಬುರುಡೆ ಚಿನ್ನಯ್ಯ ಜೈಲಿಗೆ ಹೋಗಿರುವುದು ಅವ ಸುಳ್ಳು ಹೇಳಿದ್ರಿಂದ, ಅವ 2000 ನಾನು ಯಾವಾಗ 14ಕ್ಕೆ ಊರು ಬಿಟ್ಟು ಹೋದ, ಮೊನ್ನೆ ಪ್ರಾಯಶ್ಚಿತ್ತ ಏನು ಅವರದೇ ಒಂದು ಉಂಟಲ್ಲ,
ಏನು ಮನಸ್ಸಿನಲ್ಲಿ ಏನಾಗಿ ಬಂದದವ,
ಅವನಿಗೆ ಜ್ಞಾನೋದಯ ಆದದ್ದು,
ಜ್ಞಾನೋದಯ ಅಲ್ಲ, ಜ್ಞಾನೋದಯ ಅಲ್ಲ, ಪ್ರಾಯಶ್ಚಿತ್ತ ತಪ್ಪನ್ನ ಗೊತ್ತಾಗಿ ನಾನು ಪ್ರಾಯಶ್ಚಿತ್ತ ಆ ಪಶ್ಚಾತ್ತಾಪದಿಂದ ಬಂದಿದ್ದೇನೆ ಅಂತ ಹೇಳಿದ್ರಲ್ಲ, ಅದು ಪಶ್ಚಾತ್ತಾಪ ಅಲ್ಲ.
ಪಶ್ಚಾತ್ತಾಪ ಆದದ್ದು, ಪಶ್ಚಾತ್ತಾಪ.
ಅದಕ್ಕಿಂತ ಮುಂಚೆ 2 ವರ್ಷ ಮುಂಚೆ ಏನೋ ಬಂದಿದ್ದಾನೆ ಅಂತ ಅಲ್ಲಿ ಹೇಳ್ತಾರೆ, ಉಲ್ಲೇಖ ಮಾಡ್ತಾರೆ ಸ್ಪಷ್ಟವಾಗಿ. ಅದಕ್ಕಿಂತ ಮುಂಚೆ ಬಂದಿದ್ದಾನೆ, ಮುಂಚೆ ಬಂದು ಇವರೊಟ್ಟಿಗೆಲ್ಲ ಯಾವ ರೀತಿ ಮಾಡ್ಬೇಕು ಎನ್ನುವುದರ ಬಗ್ಗೆ ಏನೋ ಷಡ್ಯಂತ್ರ ಅಥವಾ ಬುರುಡೆ ವಿಷಯಗಳ ಬಗ್ಗೆ ಅವರೇ ಕೊಟ್ಟದ್ದು ಎನ್ನುವುದನ್ನು ಎಲ್ಲ, ಅಂದ್ರೆ ಆರಂಭದಿಂದ ಏನು ಇಷ್ಟವರೆಗೆ ಮಾಧ್ಯಮಗಳಲ್ಲಿ SIT ತನಿಖೆ ವಿಚಾರಗಳು ಬರ್ತಾ ಇದ್ವು, ಬಹುತೇಕ ಸತ್ಯ.
ಹ್ಮ್ ಹ್ಮ್
ಬಹುತೇಕ ಅಂದ್ರೆ ಅನನ್ಯ, ನೀವ್ ಹೇಳಿದಾಗ ಅನನ್ಯ ಭಟ್ ಇದೊಂದು ಫೇಕ್ ಪ್ರಕರಣ ಅಂತ ಹೇಳಿದ್ರೆ ಅದ್ರಲ್ಲೊಂದು ಸಣ್ಣ ಟ್ವಿಸ್ಟ್ ಹೇಳಿದ್ರೆ ಅನನ್ಯ ಭಟ್ ಬೆಂಗಳೂರಿನಲ್ಲಿ ತೀರಿ ಹೋಗಿದ್ದಾರೆ ಅಂತ ಏನೋ ಆತರ ಅಲ್ಲಿ ಪ್ರೆಸೆಂಟೇಷನ್, ಬಟ್ ಅದು ಇನ್ನೊಬ್ಬರ ಮಗಳು ಅಂತ ಅಲ್ಲಿ ಹೇಳ್ತಾರೆ. ಅಂದ್ರೆ ಅನನ್ಯ ಭಟ್ ಪ್ರಕರಣವೂ ಸುಳ್ಳು, ಸುಜಾತ ಭಟ್ ಹೇಳಿದ್ದು ಸುಳ್ಳು. ಬುರುಡೆ ಚಿನ್ನಯ್ಯ ಮೊನ್ನೆ ಆರಂಭದಲ್ಲಿ ಬೆಳ್ತಂಗಡಿ ಇದರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಅದು ಸಂಪೂರ್ಣ ಸುಳ್ಳಾಗಿ ಉಲ್ಟಾಗಿ ಕೊನೆಗೆ ಇವನು ದೂರುದಾರನೇ ಏನು ಆರೋಪಿ ಅಂತ ಪರಿಗಣಿಸಿ ಆತನನ್ನ ಜೈಲಿಗೆ ಹಾಕಿದೆ.
ಹ್ಮ್ ಹ್ಮ್
ಅವನು ಇವತ್ತು ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಬಂದು ಮೆಜಿಸ್ಟ್ರೇಟ್ ನ ಮುಂದೆ ತಪ್ಪೊಪ್ಪಿಗೆಯನ್ನ ಹೇಳ್ಬೇಕಿತ್ತು, ಯಾಕೆ ಹೇಳಲಿಲ್ಲ ಎನ್ನುವುದು ಕುರಿತು ಅಲ್ಲಿ ಚರ್ಚೆ ಆಗಿತ್ತು ಶ್ಯಾಮ್.
ಎಸ್, ಅದಕ್ಕೆ ಜಡ್ಜರ ಅವಕಾಶ ಕೊಡ್ಲಿಲ್ಲ ಅನ್ನೋ ರೀತಿಯಲ್ಲಿ ಚರ್ಚೆ ಆಯ್ತು.
ಅದು ಯಾಕೆ ಆಯ್ತು ಎನ್ನುವುದನ್ನು ಉಲ್ಲೇಖ ಮಾಡಿದ್ರು ನಮ್ಮ ಹೈಕೋರ್ಟ್ ಮಾನ್ಯ ಜಡ್ಜ್ಗಳು. ಅಂದ್ರೆ ವಕೀಲರು ಅದನ್ನ ಹೇಳಿದ್ರು, ಅದು ಉಲ್ಲೇಖ ಆಯ್ತು ಅಂತ ನೋಡಿ.
ಅವರು ಪ್ರಶ್ನೆ ಮಾಡಿದ್ರು, ನಾಗಪ್ರಸನ್ನ ಅವರು, ಹಾನರೇಬಲ್ ಜಸ್ಟಿಸ್ ನಾಗಪ್ರಸನ್ನ ಅವರು ಪ್ರಶ್ನೆ ಮಾಡ್ತಾರೆ ಯಾಕೆ ಮಾಡ್ಲಿಲ್ಲ ಅಂತ.
ಅಂದ್ರೆ ಎಷ್ಟೊಂದು ಎಲ್ರೂ ಇದರ ಮೇಲೆ ಕುಳಿತ, ನ್ಯಾಯಾಲಯದ ಮೇಲೆ ಕುಳಿತವರು ಎಷ್ಟೊಂದು ಶ್ರೇಷ್ಠ ವ್ಯಕ್ತಿಗಳು, ಅಥವಾ ಯಾರು ಇನ್ನೊಬ್ರು ಯಾರಾದ್ರೂ ತಪ್ಪು ಮಾಡಿದ್ದನ್ನು ಅದರಲ್ಲಿ ಮುಲಾಜಿಲ್ಲದೆ ತಪ್ಪಾಗಿದೆ ಅನ್ನೋ ಸಂಶಯವನ್ನ ವ್ಯಕ್ತಪಡಿಸುವುದು ಯಾಕೆ ಮಾಡ್ಲಿಲ್ಲ ಅಂತ ಕೇಳುವಂತ ಒಂದು ದೊಡ್ಡ ಒಂದು ಕೆಲಸ ಇವತ್ತು ಆಗಿದೆ ಹೇಳಿದ್ರೆ, ನನಗೆ ನ್ಯಾಯಾಲಯದ ಮೇಲೆ ಮೊದಲು ನಂಬಿಕೆ ಇದೆ, ಇವತ್ತು ಕೂಡ ನಂಬಿಕೆ ಬಂತು.
ಹ್ಮ್
ಆದ್ರೆ ನ್ಯಾಯಾಲಯಕ್ಕೆ ಕೊಡುವಂತ ಸಾಕ್ಷಿ, ಪ್ರಾಸಿಕ್ಯೂಷನ್ ಮಾಡುವಂತ ಇದು ವ್ಯವಸ್ಥೆಗಳಲ್ಲಿ ವಿಫಲತೆಯಿಂದಾಗಿ ಇವತ್ತು ಇಂತಹ ಸಮಸ್ಯೆಗಳು ಎದುರಾಗುವುದು ಎನ್ನುವುದು ಕೂಡ ನನಗೆ ಸಂಪೂರ್ಣ ಮನದಟ್ಟಾಯಿತು.
ಹ್ಮ್
ಸೌಜನ್ಯ ಪ್ರಕರಣದಲ್ಲೂ ಕೂಡ ಅಷ್ಟೇ, ಸರಿಯಾದ ಸಾಕ್ಷಿಗಳನ್ನ ಸರಿಯಾದ ಪ್ರಾಸಿಕ್ಯೂಷನ್ ಮಾಡ್ತಾ ಇದ್ರೆ ಖಂಡಿತ ಗೆಲುವಾಗ್ತಿತ್ತು.
ಹ್ಮ್
ಆದ್ರೆ ಏನ್ ಮಾಡೋಣ, ಇವತ್ತಿನ ಕಲಾಪವನ್ನ ನಾನು ತುಂಬಾ ಇದರಿಂದ ಕುತೂಹಲದಿಂದ ವೀಕ್ಷಿಸಿದೆ.
ಹ್ಮ್ ಓಕೆ.
ಏನು ಇಲ್ಲಿ ಬುರುಡೆ ಚಿನ್ನಯ್ಯ ಮತ್ತೆ ಇನ್ನಿಬ್ರು ಜನ ಬಂದು ಅದು ಬುರುಡೆಯನ್ನ ನಾನು ತಂದದ್ದೇ ಅಲ್ಲ ಎಂದು ಬುರುಡೆ ಯಾರು ಚಿನ್ನಯ್ಯ ಹೇಳಿರುದು.
ಹ್ಮ್
ಇನ್ನೊಬ್ರು ಅಂದ್ರೆ ಮೋಸ್ಟ್ಲಿ ಅದು ವಿಠಲಗೌಡ ಮತ್ತೆ ಇನ್ನೊಬ್ರು ಯಾರು ಇದನ್ನ ಕೊಟ್ರು ಬುರುಡೆಯನ್ನ, ಅವರು ಕೊಟ್ಟದನ್ನ ನಾನೇ ಇಟ್ಕೊಂಡೆ.
ಹ್ಮ್
ಮತ್ತೆ ಕತೆಗಳು ಕೂಡ ಅವರೇ ಹೇಳಿದ್ದು, ಮತ್ತೆ ಇಲ್ಲಿಂದ ಏನು ಡಿಲ್ಲಿ ಸುಪ್ರೀಂ ಕೋರ್ಟಿಗೂ ಅವರೇ ಕರ್ಕೊಂಡು ಹೋದದ್ದು, ಎಲ್ಲವೂ ಸಾಧ್ಯಂತವಾಗಿ ಏನು ವಕೀಲರು SIT ಪರ ವಕೀಲರು SIT ಇವತ್ತು ಏನು ವಿಚಾರ ಇತ್ತು.
ಹ್ಮ್ ಹ್ಮ್
ಯಾವುದಕ್ಕೆ ಹೇಳಿದ್ರೆ ಪುರಂದರ ಮತ್ತೆ ಇನ್ನೊಬ್ರು ಅವನ ತಮ್ಮನ ಯಾರೋ ಇನ್ನೊಂದ್ಸರಿ ನಾವು ಇದಕ್ಕಿಂತ ಹೆಚ್ಚು ಮಾಹಿತಿಗಳನ್ನ ಕೊಡುತ್ತೇವೆ ಅಂತ ದೀಪಕ್ ಖೋಸ್ಲಾ ಅವರ ಮೂಲಕ ಏನೋ ಅಪ್ಲಿಕೇಶನ್ ಅನ್ನ ಹಾಕಿದ್ರು.
ಹ್ಮ್
ಆ ಅಪ್ಲಿಕೇಶನ್ ಅನ್ನ ವಿಚಾರಣೆ ಮಾಡ್ತಾ ಇವರು ನಾಳೆ 26ಕ್ಕೆ ಮುಂದೂಡಿದ್ದಾರೆ.
ಹ್ಮ್
ಆದ್ರೆ ಅಲ್ಲಿ SIT ಪರ ವಕೀಲರು ಕೊಟ್ಟಂತಹ ಏನು SITಯ ತನಿಖೆಗಳ ವಿವರಗಳಿದೆಯಲ್ಲ, ನಿಜಕ್ಕೂ SIT police ಅಧಿಕಾರಿಗಳನ್ನ ನಾವು ಶ್ಲಾಘಿಸಬೇಕಾಗಿದೆ.
ಹ್ಮ್ ಕುಂದೇಶ್ವರ ಇನ್ನೊಂದು ಪಾಯಿಂಟ್ ನೋಟ್ ಮಾಡ್ತಾರೆ ಕುಂದೇಶ್ವರ್ರೆ.
100% ಒಂದು ತನಿಖೆ ಅನ್ನೋದನ್ನ ಅತ್ಯುತ್ತಮವಾಗಿ ಮಾಡಿದ್ದಾರೆ. ನಮ್ಗೆ ಸಂಶಯ ಇತ್ತು, ಸಹಜವಾಗಿ ನಮ್ಗೆ ಸಂಶಯ ಇರ್ಲೇಬೇಕು ಪತ್ರಕರ್ತರಿಗೆ.
ಹ್ಮ್
ಹಾಗಂತ ಆರೋಪಗಳನ್ನ ಅವಮಾನಗಳನ್ನ ಮಾಡ್ಲಿಲ್ಲ. ತನಿಖೆಯ ಸಂಶಯದಿಂದಲೇ ವರದಿಗಳನ್ನು ಮಾಡ್ತಾ ಏನು ಇವತ್ತು ಪತ್ರಿಕೆ ನಾನು ಬರ್ತದ್ರಲ್ಲೂ 99% ಸರಿಯಾಗಿದೆ, ನೀವು ಹೇಳಿದ್ದು, ಮುಖ್ಯವಾಹಿನಿಗಳು ಹೇಳಿದ್ದು, ಕೆಲವೊಂದು ಅಲ್ ಜಜೀರಾ ಅಥವಾ ಕೆಲವೊಂದು ಚಾನೆಲ್ಗಳು ಇದನ್ನ ಸುಳ್ಳುಗಳನ್ನ ಬಿತ್ತರ ಮಾಡಿದ್ದು, BBC ಹಿಡಿದು ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳು, ಅವುಗಳೆಲ್ಲವೂ ಸುಳ್ಳೆ, ಸುಳ್ಳು, ಸುಳ್ಳು.
ಕರೆಕ್ಟ್ ಅಲ್ಲ ಕುಂದೇಶ್ವರ ನಾನೊಂದು ಕರೆಕ್ಟ್.
ಸಮೀರ ಹೇಳಿದ್ದು ಸುಳ್ಳು, ಬುರುಡೆ ಚಿನ್ನ ಹೇಳಿದ್ದು ಸುಳ್ಳು, ಮಟ್ಟೆನ್ನ ಹೇಳಿದ್ದು ಸುಳ್ಳು, ಎಲ್ಲರೂ ಸುಳ್ಳು ಅನ್ನೋದನ್ನ ಇವತ್ತಿನ ಕಲಾಪ ವೀಕ್ಷಣೆ ಮಾಡಿದ SIT ತನಿಖಾ ವರದಿಯನ್ನು ನೋಡುವಾಗ ನಮ್ಗೆ ಒಂದು ಧೈರ್ಯ ಬರ್ತದೆ. ಹ್ಯಾಟ್ಸ್ ಆಫ್, ಏನು SIT ಅಧಿಕಾರಿಗಳಿಗೆ ಹ್ಯಾಟ್ಸ್ ಆಫ್.
ಎಸ್ ಕುಂದೇಶ್ವರ, ಇನ್ನೊಂದು ಪ್ರಮುಖವಾದ ಅಂಶ ಅಲ್ಲಿ ಯಾರು ಅವರ ಅರ್ಜಿದಾರರ ಪರವಾದಂತ ಮೊದಲಿದ್ದಂತ ವಕೀಲರು, ಯಾರು ವಕೀಲರು ಏನು ಹೇಳಿಕೆಯನ್ನ ಕೊಟ್ಟಿದ್ರು, ಡೈಲಿ SIT ಇಂದ ಮಾಹಿತಿ ನಮಗೆ ಏನು ಒಂದು ಬುರುಡೆ ಸಿಕ್ಕಿದೆ, ಎರಡು ಬುರುಡೆ ಸಿಕ್ಕಿದೆ ಅಂತ ಹೇಳೋದು ಕೂಡ ಫಾಲ್ಸ್ ಅನ್ನ ಹೇಳಿದ್ದಾರೆ ಅಂತ ಹೇಳೋದು ಉಲ್ಲೇಖ ಆಗಿದೆ.
ಸುಜಾತ ಪರ ವಕೀಲರನ್ನ ಅವರು ಏನು ಅವರು ಸುಳ್ಳು ಕೇಸನ್ನ ಹಾಕಿದ್ದು ಅಲ್ಲದೆ ಅದರ ಮೇಲೆ ಸುಳ್ಳು ಏನು ಬುರುಡೆಗಳು 3 ಸಿಕ್ಕಿತು, 4 ಸಿಕ್ಕಿತು, 5 ಸಿಕ್ಕಿತು ಅಂತ ಪತ್ರಿಕಾ ಪ್ರಕಟಣೆಗಳನ್ನು ಹೊರಡಿಸುವುದರ ಕುರಿತು ಕೂಡ ಆದ್ರೆ ಅಲ್ಲಿ ತನಿಖಾ ವಿಷಯ ಇದು ಇವತ್ತು ಪ್ರೆಸೆಂಟೇಶನ್ ಸಂದರ್ಭದಲ್ಲಿ ವಕೀಲರು, SIT ಪರ ವಕೀಲರು ಯಾರು ವಕೀಲರನ್ನ ಅಲ್ಲಿ ಉಲ್ಲೇಖ ಮಾಡಿದ್ದು ಕಲಾಪದಲ್ಲಿ. ಇಲ್ಲಿ ಏನು ದೊಡ್ಡ ಷಡ್ಯಂತ್ರ ಆಗಿದೆ. ಸುಜಾತ ಪರ ವಕೀಲರನ್ನು ತರಾಟೆಗೆ ಎತ್ತಿಕೊಂಡದ್ದು ನನಗೆ ಅದು ನಾವು ಅಂದ್ರೆ ಇದು ಎಲ್ಲವೂ ಇಷ್ಟರವರೆಗೆ ಬರ್ದದ್ದು ಅಥವಾ ವಾಹಿನಿಗಳು ಬಂದದ್ದು ಸತ್ಯ ಎನ್ನುವುದು 4 ಜನರಿಗೆ ಇನ್ನು ಇದು ಈ ಸತ್ಯ ವಿಚಾರ ಇನ್ನಷ್ಟು ಜನರಿಗೆ ಹಬ್ಬಬೇಕು ಅಂತ ನನ್ನದು ವಿನಂತಿ. ಶ್ಯಾಮ್, ನಿಮ್ಮ ಈ ಇವತ್ತು ಮಾಡಿದಂತ ಈ ವರದಿ ಕೂಡ ಆದಷ್ಟು ಜನರಿಗೆ ಹೆಚ್ಚಿಗೆ ತಲುಪಿದ್ರೆ ಸತ್ಯ ತುಂಬಾ ಜನಕ್ಕೆ ಗೊತ್ತಾಗ್ತದೆ.
ಎಸ್ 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 ಕುಂದೇಶ್ವರ, ಧನ್ಯವಾದಗಳು ಕುಂದೇಶ್ವರ.
ಧನ್ಯವಾದಗಳು ನಿಮ್ಗೆ.
ಎಸ್, ಇದಿಷ್ಟು ಜಿತೇಂದ್ರ ಕುಂದೇಶ್ವರ್ ಅವರ ಮಾತುಗಳಾದ್ರೆ, ಈ ಹೋರಾಟದಲ್ಲಿ ಆರಂಭದ ಹಂತದಲ್ಲಿ ಕೂಡ Kahale News ವಾಹಿನಿ ಆ ಸತ್ಯವನ್ನ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾ ಇತ್ತು. ಆರೋಪಗಳನ್ನ ಮಾಡಿದ್ರು, ಕಹಳೆಯ ವಿರುದ್ಧ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಿದ್ರು, ಕಹಳೆಯ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ಕೆಟ್ಟ ಪದಗಳಿಂದ ಬರೆಯುವಂತ ಕೆಲಸವನ್ನ ಮಾಡಿದ್ರು, ವೈಯಕ್ತಿಕವಾಗಿ ನನ್ನ ಬಗ್ಗೆ ಬರೆಯುವಂತ ಕೆಲಸವನ್ನ ಮಾಡಿದ್ರು. ಮಾತ್ರ ಅಲ್ಲ, ಅನೇಕ ಪತ್ರಕರ್ತರನ್ನ ಟಾರ್ಗೆಟ್ ಮಾಡಿದ್ರು. ಯಾರು ಸತ್ಯವನ್ನ ಹೇಳ್ತಾ ಇದ್ರು, ಯಾರು ಯಥಾವತ್ತಾದ ವರದಿಗಳನ್ನ ಮಾಡ್ತಾ ಇದ್ರು, ನಿಷ್ಠೂರವಾದ ವರದಿಗಳನ್ನ ಮಾಡ್ತಾ ಇದ್ರು ಅಂತ ಪತ್ರಕರ್ತರನ್ನ ಜಾತಿಯ ಆಧಾರದಲ್ಲಿ ಗುರುತಿಸುವಂತ ಕೆಲಸವನ್ನ ಮಾಡಲಾಯಿತು. ಆ ರಾಜ್ಯದ ಪ್ರತಿಷ್ಠಿತ ವಾಹಿನಿಗಳ ಪತ್ರಕರ್ತರನ್ನ ವಾಚಾಮಗೋಚರ ನಿಂದಿಸಲಾಯಿತು, ಹೆಣ್ಣು ಮಕ್ಕಳನ್ನು ಸಹಿತ ನಿಂದಿಸಲಾಯಿತು. ನಾನು ನೆನಪಿಸಿಕೊಳ್ತೇನೆ, ಸ್ವತಃ ಹೋರಾಟದ ಮುಂಚೂಣಿಯಲ್ಲಿ ನಿಂತ ಮಹೇಶ್ ಶೆಟ್ಟಿ ತಿಮರೋಡಿ, ಇದೇ ತಿಮರೋಡಿ ವಾಚಾಮಗೋಚರ ನಿಂದಿಸ್ಲಿಕ್ಕೆ ಮುಂದಾದ್ರು. ಇವತ್ತು ಕೋರ್ಟಿನಲ್ಲಿ ಇವರೆಲ್ಲರೂ ಕೂಡ ಬೆತ್ತಲಾಗಿದ್ದಾರೆ ಅಂತಾನೆ ಹೇಳ್ಬೋದು. SIT ಅಧಿಕೃತವಾಗಿ ಇವತ್ತು ಏನು ನ್ಯಾಯಾಲಯದ ಮುಂದೆ ಹೇಳಿಕೆಯನ್ನ ಕೊಟ್ಟಿದೆ. ಮಾತ್ರವಲ್ಲ, ಈ ಎಲ್ಲ ವ್ಯವಸ್ಥೆಗಳ ಹಿಂದೆ ಸುಳ್ಳಿದೆ, ಬುರುಡೆ ಇದೆ ಅನ್ನುವುದನ್ನು ಹೇಳಿದ್ರು. ಸಂಪೂರ್ಣ ಬುರುಡೆ ಇದು, ಬುರುಡೆ ಕಥೆಯೇ ಬುರುಡೆ ಅನ್ನುವುದನ್ನ ಏನು SIT ಇವತ್ತು ಹೈಕೋರ್ಟಿನ ಮುಂದೆ ಇವತ್ತು ಬಹಳ ಒಂದು ಸೆನ್ಸಿಬಲ್ ಆಗಿ ಹೇಳುವಂತ ಕೆಲಸವನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಒಟ್ಟು ಧರ್ಮಸ್ಥಳದ ಮೇಲೆ ವ್ಯವಸ್ಥಿತವಾದಂತಹ ಷಡ್ಯಂತ್ರವನ್ನ ಮಾಡಲಾಗಿದೆ. ಮಾತ್ರ ಅಲ್ಲ, ಈ ಎಲ್ಲ ವಿಚಾರಗಳನ್ನ ನೋಡ್ತಾ ಬಂದ್ರೆ ಆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡುವಂತ ಕೆಲಸಗಳು ವ್ಯವಸ್ಥಿತವಾಗಿ ನಡೆದಿದೆ ಅಂತ ಯಾರು ಯಾರು ಹೇಳ್ತಾ ಇದ್ರು ಆ ಎಲ್ಲ ಮಾತುಗಳು ಇವತ್ತು ಸತ್ಯ ಆಗಿದೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಮೊನ್ನೆ ಒಂದು ಮಾತನ್ನ ಹೇಳಿದ್ರು. ಅವರು ಮಾತಾಡ್ತಾ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಅವ್ರು ಹೇಳ್ತಾರೆ, ನನಗೆ ಯಾರ ಭಯವೂ ಇಲ್ಲ, ನನಗೆ ಭಯ ಇರುವಂತಹದ್ದು ಅಣ್ಣಪ್ಪನ ಭಯ, ಮಂಜುನಾಥ ಸ್ವಾಮಿಯ ಭಯ ಅಂತ. ಇವತ್ತು ಬಹುಶಃ ಆ ಏನು ಅವರ ಮಾತು ಇದೆ ಅದು ನಿಜ ಆಗಿದೆ. ನಾವು ಸತ್ಯದಲ್ಲಿದ್ದೇವೆ, ನಮ್ಮಿಂದ ಒಂದೇ ಒಂದು ತಪ್ಪು ನಡೆದಿಲ್ಲ ಅನ್ನುವಂಥ ಮಾತನ್ನ ಏನು ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ರೋ ಆ ಮಾತು ಇವತ್ತು ಏನು SIT ಅಧಿಕಾರಿಗಳು ಇವತ್ತು ತನಿಖೆಯನ್ನು ನಡೆಸಿದ್ರು. ಅದು ಸಲ್ಲಿಕೆಯಾದಂಥ ವರದಿಯಲ್ಲಿ ಇವತ್ತು ಒಂದು ರೀತಿಯಲ್ಲಿ ಅಗ್ನಿ ಪರೀಕ್ಷೆಯಲ್ಲಿ ಒಂದು ರೀತಿ ಚಿನ್ನದೋಪಾದಿಯಲ್ಲಿ ಇವತ್ತು ವೀರೇಂದ್ರ ಹೆಗ್ಗಡೆಯವರ ಗೆಲುವು ಅಂತಾನೆ ನಾನು ಇದನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಮಾತ್ರ ಅಲ್ಲ, ಇನ್ನು ಕಾದು ನೋಡಬೇಕಾಗಿದೆ ಇನ್ನು ಮುಂದಿನ ಪ್ರೊಸೀಡಿಂಗ್ಸ್ ಏನಾಗತ್ತೆ. ಮಾತ್ರ ಅಲ್ಲ, ಇದೀಗ ಇನ್ನೊಂದೆಡೆಯಲ್ಲಿ ಬಂಗಲಗುಡ್ಡೆಯಲ್ಲಿ ಶೋಧ ಕಾರ್ಯಗಳು ನಡೀತಾ ಇದೆ. ಇವತ್ತು ಕೂಡ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿದೆ. ಮಾತ್ರ ಅಲ್ಲ, 2 ದಿನಗಳ ಹಿಂದೆ ಕೂಡ ಒಂದು ಅಸ್ಥಿ ಪಂಜರ ಸಿಕ್ಕಿತ್ತು. ಅದು ಇನ್ನೊಂದು ರೀತಿಯ ಕಥೆಯನ್ನ ಹೇಳುತ್ತೆ. ಒಟ್ಟಿನಲ್ಲಿ ಈ ಪ್ರಕರಣ ಏನಿದೆ, ಈ ಪ್ರಕರಣ ಅನ್ನುವಂಥದ್ದು ಗೊಂದಲದ ಗೂಡಾಗಿ ಪ್ರಕರಣವನ್ನ ಮಾಡಿದ್ರು. ಜನರಲ್ಲಿ ಏನು ಜನರ ಭಾವನೆಗಳ ಜೊತೆ ಯಾರ್ಯಾರು ಚೆಲ್ಲಾಟವನ್ನ ಆಡ್ಲಿಕ್ಕೆ ಹೊರಟಿದ್ರು ಅವರೆಲ್ಲರಿಗೂ ಇವತ್ತು ಹೈಕೋರ್ಟ್ನಲ್ಲಿ ಸಿಕ್ಕಿರ್ತಕ್ಕಂಥ ಉತ್ತರ ಎನ್ನುವಂತಹದ್ದು ಅದು ಚಾಟಿಯೇಟಾಗಿ ಪರಿಣಮಿಸಿದೆ ಅಂತಾನೆ ಹೇಳಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Kahale News. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.